YouTube channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಸೊ ಇವತ್ತು ಪ್ರಥಮ ಭಾಷೆ ಕನ್ನಡದಲ್ಲಿ ಪದ್ಯಪಾಠ ಮೂರು ಹಲಗಲಿ ಬೇಡರ ಅಂತಕ್ಕಂಥ ಜಾನಪದ ಲಾವಣಿಯ ಒಟ್ಟು ಮೂವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ತಂದಿದ್ದೀವಿ. ಇದಕ್ಕಿಂತ ಮೊದಲಿನ ಎಲ್ಲ ಪಾಠಗಳ ವಿಡಿಯೋಗಳಿಗಾಗಿ ಸೊ ಮೇಲೆ ಪ್ಲೇಲಿಸ್ಟಲ್ಲಿ S S L C Kannada M C Q ಅಂತ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಒತ್ತಿ ತಾವುಗಳು ನೋಡ್ಬೋದು. ಇಲ್ಲದೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸೊ first language ಕನ್ನಡಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಗದ್ಯ ಪಾಠ, ಪದ್ಯ ಪಾಠ ಮತ್ತು ಪ್ರೀವಿಯಸ್ ಮಾಡೆಲ್ ಕ್ವಶನ್ ಪೇಪರ್ ಆಗಿರ್ಬೋದು, ಪ್ರಾಕ್ಟೀಸ್ ಪೇಪರ್ಗಳ ಸೊಲ್ಯೂಷನ್ಗಳನ್ನು ಹಾಕಿದ್ದೀನಿ, ತಾವುಗಳು ನೋಡ್ಬೋದು. ಸೊ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ತಾವುಗಳು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ, ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ತಡ ಮಾಡದೆ ಶುರು ಮಾಡೋಣ. ಹಲಗಲಿ ಬೇಡರು ಪದ್ಯದ ಒಂದು ಮೂವತ್ತು ಬಹು ಆಯ್ಕೆ ಬಹಳಷ್ಟು ಉಪಯುಕ್ತವಾಗಿರ್ತಕ್ಕಂಥ ಪ್ರಶ್ನೆಗಳು. ಪ್ರಶ್ನೆ ಒಂದು, ಜನಪದ ಸಾಹಿತ್ಯದ ವಿಶಿಷ್ಟ ಪ್ರಕಾರ ಗಾದೆಗಳು, ಲಾವಣಿಗಳು, ಒಗಟುಗಳು, ನಾಟಕಗಳು, ಲಾವಣಿಗಳು ಸರಿ ಉತ್ತರ. ಕಾರಕೂನ ಪದದ ಅರ್ಥ ಗುಮಾಸ್ತ, ವೀರ, ಆಯುಧ, ಆದೇಶ. ಸರಿ ಉತ್ತರ ಗುಮಾಸ್ತ. ಪ್ರಶ್ನೆ ಮೂರು, ಬ್ರಿಟಿಷರು ಯಾವ ಕಾಯ್ದೆ ಹಲಗಲಿ ದಂಗೆಗೆ ಕಾರಣವಾಯಿತು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಸಹಾಯಕ ಸೈನ್ಯ ಪದ್ಧತಿ, ನಿಶಸ್ತ್ರೀಕರಣ ಕಾಯ್ದೆ, ಉಳಿಗಮಾನ್ಯ ಪದ್ಧತಿ. ಸರಿ ಉತ್ತರ ಇತ್ತು ನಿಶಸ್ತ್ರೀಕರಣ ಕಾಯ್ದೆ. ಪ್ರಶ್ನೆ ನಾಲ್ಕು, ಸಾಹೇಬ ಕಾಗದ ಬರೆದು ಕಳುಹಿಸಿದ್ದು ಏಕೆ? ವ್ಯಾಪಾರ ಮಾಡಲೆಂದು, ದಂಡು ಬರಲಿ ಎಂದು, ಸಿಪಾಯಿ ಸತ್ತು ಹೋದನೆಂದು, ಬೇಡರು ಆಯುಧಗಳನ್ನು ಒಪ್ಪಿಸಿದರೆಂದು. ಸೊ ನಾಲ್ಕರ ಸರಿ ಉತ್ತರ ಇತ್ತು ದಂಡು ಬರಲಿ ಎಂದು. ಐದು, ಮುಧೋಳ ಸಂಸ್ಥಾನದಲ್ಲಿ ಇದ್ದ ಬೇಡರ ಗ್ರಾಮ ಬಾಗಲಕೋಟೆ, ಕಲಾದಗಿ, ಬಾಗೇವಾಡಿ, ಹಲಗಲಿ. ಸರಿ ಉತ್ತರ ಇತ್ತು ಹಲಗಲಿ. ಆರು, ವೀರತನ ಮತ್ತು ಸಾಹಸವನ್ನು ವರ್ಣಿಸುವುದರಿಂದ ಲಾವಣಿಗಳನ್ನು ಹೀಗೆನ್ನುತ್ತಾರೆ: ಭಾವಗೀತೆಗಳು, ವೀರಗೀತೆಗಳು, ವಿರಹ ಗೀತೆಗಳು, ಜನಪದ ಗೀತೆಗಳು. ಸರಿ ಉತ್ತರ ಇತ್ತು ವೀರಗೀತೆಗಳು. ಏಳು, ಆಯುಧಗಳನ್ನು ಕಸಿದುಕೊಳ್ಳಲು ಬಂದಾಗ ಬೇಡರು ಯಾರ ಕಪಾಳಕ್ಕೆ ಹೊಡೆದರು? ಕಾರಕೂನನ, ಹೆಬ್ಲಕ್ ಸಾಹೇಬನ, ಸಿಪಾಯಿಯ, ಲಾವಣಿಕಾರನ. ಸರಿ ಉತ್ತರ ಇತ್ತು ಸಿಪಾಯಿಯ. ಏಳು ಸಿ. ಎಂಟು, ಆಯುಧಗಳನ್ನು ಹೋದರೆ ಜೀವವೇ ಹೋದಂತೆ ಎಂದು ಭಾವಿಸಿದವರು ಬ್ರಿಟಿಷರು, ಕಾರಸಾಹೇಬ, ಸಿಪಾಯಿಗಳು, ಹಲಗಲಿ ಬೇಡರು. ಸರಿ ಉತ್ತರ ಇತ್ತು ಹಲಗಲಿ ಬೇಡರು. ಪ್ರಶ್ನೆ ಒಂಬತ್ತು, ನಮ್ಮಲ್ಲಿರ್ತಕ್ಕಂಥ ಹತಾರಗಳನ್ನು ಕೊಡಬಾರದೆಂದು ಹೇಳಿದವರು ಕಾರಸಾಹೇಬ, ಹೆಬ್ಲಕ್ ಸಾಹೇಬ, ಕಾರಕೂನ ಮತ್ತು ಸಿಪಾಯಿ, ಹನುಮ, ಬಾಲ, ರಾಮ, ಜಡಗ. ಸೊ ಸರಿ ಉತ್ತರ ಇತ್ತು ಹನುಮ, ಬಾಲ, ರಾಮ ಮತ್ತು ಜಡಗ. ಪ್ರಶ್ನೆ ಹತ್ತು, ಊರನ್ನೆಲ್ಲ ಲೂಟಿ ಮಾಡಿರಿ ಎಂದು ಹೇಳಿದ ಬ್ರಿಟಿಷ್ ಅಧಿಕಾರಿ ಟಾರಾ ಸಾಹೇಬ, ಕಾರ ಸಾಹೇಬ, ಚಟೇಕಾರರು, ಹೆಬಲಕ್ ಸಾಹೇಬ. ಸರಿ ಉತ್ತರ ಇತ್ತು ಕಾರ ಸಾಹೇಬ.
ಪ್ರಶ್ನೆ ಹನ್ನೊಂದು, ಹೆಬಲಕ್ ಸಾಹೇಬನ ಬುದ್ಧಿ ಮಾತಿಗೆ ವಿರುದ್ಧವಾಗಿ ಹೊಡೆಯಿರಿ ಎಂದವನು? ಜಡಗ, ಹನುಮ, ರಾಮ, ಬಾಲ. ಸರಿ ಉತ್ತರ ಇತ್ತು ಹನ್ನೊಂದರದ್ದು ಎ ಜಡಗ. ಪ್ರಶ್ನೆ ಹನ್ನೆರಡು, ಕೊಡುತ್ತೀವಿ ಕಬೂಲ ಕೇಳರಿ ಮಾತ ಹೋಗಬ್ಯಾಡರಿ ಸತ್ತ ಎಂದು ಅಗಸಿಗೆ ಬಂದು ಬುದ್ಧಿವಾದ ಹೇಳಿದವರು? ಚಟೇಕಾರರು, ಕಾರಕೂನರು, ಕಾರ ಸಾಹೇಬ, ಹೆಬಲಕ್ ಸಾಹೇಬ. ಸರಿ ಉತ್ತರ ಇತ್ತು ಹೆಬಲಕ್ ಸಾಹೇಬ. ವಿಲಾತಿಯಿಂದ ಕಂಪನಿ ಸರ್ಕಾರ ಏನನ್ನು ಕಳಿಸಿತು? ಹುಕುಮನ್ನು, ಕಾರಕೂನನ್ನು, ಸೈನ್ಯವನ್ನು, ಆಯುಧಗಳನ್ನು. ಸರಿ ಉತ್ತರ ಇತ್ತು ಪ್ರಶ್ನೆ ಸಂಖ್ಯೆ ಹದಿಮೂರು ಹುಕುಮನ್ನು. ಪ್ರಶ್ನೆ ಹದಿನಾಲ್ಕು, ಬ್ರಿಟಿಷರು ಮೋಸಗಾರರು, ವಿಶ್ವಾಸಘಾತುಕರು ಎಂದು ಹೇಳಿದವರು? ಜಡಗ, ರಾಮ, ಬಾಲ, ಹನುಮ. ಹದಿನಾಲ್ಕರ ಸರಿ ಉತ್ತರ ಇತ್ತು ಜಡಗ. ಪ್ರಶ್ನೆ ಹದಿನೈದು, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದ ವರ್ಷ? ಸಾವಿರದ ಒಂಬೈನೂರ ಐವತ್ತೇಳು, ಸಾವಿರದ ಎಂಟುನೂರ ಐವತ್ತೇಳು, ಸಾವಿರದ ಒಂಬೈನೂರ ನಲವತ್ತೇಳು, ಸಾವಿರದ ಎಂಟುನೂರ ನಲವತ್ತೇಳು. ಹದಿನೈದರ ಸರಿಯಾದ ಉತ್ತರ ಇತ್ತು ಆಯ್ಕೆ ಎಸ್ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯಿತು. ಪ್ರಶ್ನೆ ಹದಿನಾರು, ಹಲಗಲಿಯ ನಾಲ್ವರು ಪ್ರಮುಖರು? ಶಬರಿ, ಧನು, ರಾಮ ಲಕ್ಷ್ಮಣ, ಲವ ಕುಶ, ಸೀತೆ ವಾಲ್ಮೀಕಿ, ರಾಮ ಬಾಲ ಹನುಮ ಜಡಗ, ರಾಮ ಲಕ್ಷ್ಮಣ ಭರತ ಶತ್ರುಘ್ನ. ಸೊ ಹದಿನಾರರ ಸರಿ ಉತ್ತರ ಇತ್ತು ರಾಮ ಬಾಲ ಹನುಮ ಜಡಗ. ಪ್ರಶ್ನೆ ಹದಿನೇಳು, ಭೀಮನು ಎಷ್ಟು ಸೈನಿಕರನ್ನು ಕಡಿದು ಹಾಕಿದನು? ಐದು ನೂರು ಜನ, ಮುನ್ನೂರು ಜನ, ಎಂಟು ನೂರು ಜನ, ಒಂದು ನೂರು ಜನ. ಸರಿಯಾದ ಉತ್ತರ ಇತ್ತು ಹದಿನೇಳು ಐದು ನೂರು ಜನ. ಪ್ರಶ್ನೆ ಹದಿನೆಂಟು, ಯಾರ ವಿಪರೀತ ಕಡಿತದಿಂದ ರಕ್ತದ ಕಾಲುವೆಯೇ ಹರಿಯಿತು? ಹನುಮನ, ರಾಮನ, ಜಡಗನ, ಭೀಮನ. ಸರಿ ಉತ್ತರ ಇತ್ತು ರಾಮನ. ಪ್ರಶ್ನೆ ಹತ್ತೊಂಬತ್ತಕ್ಕೆ ಹೋಗೋಣ. ಒಳಗಿನ ಮಂದಿ ಗುಂಡನ್ನು ಹೇಗೆ ಹೊಡೆದರು? ಸಾಸಿವೆ ಸಿಡಿದಂಗ, ಬೆಂಕಿ ಸಿಡಿದಂಗ, ಮುಂಗಾರಿ ಸಿಡಿಲು ಸಿಡಿದಂಗ, ಕಲ್ಲುಗಳು ಸಿಡಿದಂಗ. ಸೊ ಹತ್ತೊಂಬತ್ತರ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ಆಯ್ಕೆ ಸಿ ಮುಂಗಾರಿ ಸಿಡಿಲು ಸಿಡಿದಂಗ. ಪ್ರಶ್ನೆ ಇಪ್ಪತ್ತು, ಹಲಗಲಿ ಗುರುತು ಉಳಿಯದಂತಾದುದು? ಹಲಗಲಿಯನ್ನು ಲೂಟಿ ಮಾಡಿದ್ದರಿಂದ, ಸಿಕ್ಕದ್ದು ತಗೊಂಡು ಸರದ ನಿಂತಿದ್ದರಿಂದ, ಹಲಗಲಿಗೆ ಕೊಳ್ಳಿ ಕೊಟ್ಟು ಬೂದಿ ಮಾಡಿದ್ದರಿಂದ, ಇಲ್ಲಿನ ಎಲ್ಲವೂ. ಸರಿಯಾದ ಉತ್ತರ ಇತ್ತು ಇಲ್ಲಿನ ಎಲ್ಲವೂ. ಅಂದ್ರೆ ಹಲಗಲಿಯನ್ನು ಲೂಟಿ ಮಾಡಿದ್ರು, ಸಿಕ್ಕದ್ದು ತೆಗೆದುಕೊಂಡು ಹೋದ್ರು, ಹಲಗಲಿಗೆ ಕೊಳ್ಳಿ ಕೊಟ್ಟು ಬೂದಿಯನ್ನ ಮಾಡಿದ್ರು. ಇಪ್ಪತ್ತೊಂದು ಪ್ರಶ್ನೆ ಹೋಗೋಣ. ಬ್ರಿಟಿಷರು ಜಾರಿಗೆ ತಂದ ನಿಶಸ್ತ್ರೀಕರಣದ ಆದೇಶವನ್ನ ವಿರೋಧಿಸಿದವರು? ಚಿಕ್ಕನಾಯಕನಹಳ್ಳಿ ಜನರು, ಕಿತ್ತೂರಿನ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಹಲಗಲಿ ಬೇಡರು. ಇಪ್ಪತ್ತೊಂದು ಸರಿಯಾದ ಉತ್ತರ ಇತ್ತು ಹಲಗಲಿ ಬೇಡರು. ಇಪ್ಪತ್ತೆರಡು, ದುಃಖದಿಂದ ನಾನು ಎಷ್ಟು ವರ್ಣಿಸಿ ಹೇಳಲಿ ಎಂದು ಹೇಳಿದವರು? ಹಲಗಲಿ ಬೇಡರು, ಚಟೇಕಾರರು, ಲಾವಣಿಕಾರರು ಪೂಜೇರಿ ಹನುಮ. ಸೊ ಇಪ್ಪತ್ತೆರಡರ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ಲಾವಣಿಕಾರರು. ಮುಂದಿನ ಪ್ರಶ್ನೆ ಇಪ್ಪತ್ತ್ಮೂರು, ಹಲಗಲಿ ಲಾವಣಿಗೆ ಕಾರಣವಾದ ಘಟನೆ ಯಾವುದು? ಸ್ವಾತಂತ್ರ್ಯ ದಂಗೆ, ಹಲಗಲಿ ಬಂಟರ ಹತಾರ ಕದನ, ಮುಧೋಳ ಜನರ ಒಳಜಗಳ, ಏಕೀಕರಣ ಚಳುವಳಿ. ಇಪ್ಪತ್ತ್ಮೂರರ ಸರಿ ಉತ್ತರ ಇತ್ತು ಹಲಗಲಿ ಬಂಟರ ಹತಾರ ಕದನ. ಇಪ್ಪತ್ನಾಲ್ಕು, ಚಟೆಕಾರರು ಚೌಕಿ ಮಾಡುತ್ತಾ ಎಲ್ಲಿಗೆ ನಡೆದರು? ಮನೆ ಕಡೆಗೆ, ಹೊಲದ ಕಡೆಗೆ, ಶಾಲೆಯ ಕಡೆಗೆ, ಗುಡ್ಡದ ಕಡೆಗೆ. ಸರಿ ಉತ್ತರ ಇತ್ತು ಗುಡ್ಡದ ಕಡೆಗೆ. ವಿಲಾತಿ ಪದದ ಹೊಸಗನ್ನಡ ರೂಪ ಏನು? ವಿಜಾತಿ, ವಿಲಾಯಿತಿ, ವಿನಂತಿ, ವಿನೀತಿ. ಸೊ ಇಪ್ಪತ್ತೈದು ವಿಲಾತಿ ಅಂದರೆ ವಿಲಾಯಿತಿ ಅಂತ ಆಗ್ತದೆ. ಇಪ್ಪತ್ತಾರು, ಈ ಉತ್ತರಗಳಲ್ಲಿರುವ ಸರ್ವನಾಮ ಪದ ಅಂತ ಕೇಳಿದ್ದಾರೆ. ರಾಮ, ಅವನು, ಭೀಮ, ಪುಸ್ತಕ. ಈ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರ್ವನಾಮ ಅಂತ ಕೇಳಿದ್ದಾರೆ. ಸೊ ಇಪ್ಪತ್ತಾರರಲ್ಲಿ ಅವನು ಅಂತಕ್ಕಂಥದ್ದು ಸರ್ವನಾಮ. ಪ್ರಶ್ನೆ ಇಪ್ಪತ್ತೇಳು, ಈ ಪದಗಳಲ್ಲಿ ಉರ್ದು ಭಾಷೆಯಿಂದ ಬಂದಿರತಕ್ಕಂಥ ಪದ ಅಂತ ಕೇಳಿದ್ದಾರೆ. ಮೇಜು, ಬಂದೂಕು, ಅಬಕಾರಿ, ಕಾಲೇಜು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಬಂದೂಕು ಅಂತಕ್ಕಂಥ ಪದ ಅದು ಉರ್ದುವಿನಿಂದ ಬಂದಿದೆ. ಪ್ರಶ್ನೆ ಇಪ್ಪತ್ತೆಂಟು, ವೈಶಾಖ ಪದದ ತದ್ಭವ ರೂಪವಿದು? ಬೇಸಗೆ, ಚಂದ್ರ, ಕಳಶ, ವರುಷ. ಇಪ್ಪತ್ತೆಂಟರ ಸರಿ ಉತ್ತರ ಇತ್ತು ವೈಶಾಖ ಬೆಸಗೆ ಅಂತ ಬರ್ತದೆ. ಹನುಮ ಭೀಮರಾಮ ಈ ಪದದಲ್ಲಿರುವ ಸಮಾಸ ಯಾವುದು? ಅಂಶಿ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ. ಹನುಮ ಭೀಮರಾಯ ಈ ಶಬ್ದದಲ್ಲಿರ್ತಕ್ಕಂಥ ಸಮಾಸ ದ್ವಂದ್ವ ಸಮಾಸ. ಹನುಮರು, ಭೀಮರು, ರಾಮರು. ಇಸವಾಸ ಪದದ ಗ್ರಾಂಥಿಕ ರೂಪ ಏನು? ವಿಶ್ವಾಸ, ಅವಿಶ್ವಾಸ, ಘಾತುಕ, ನಂಬಿಕೆ ಇಲ್ಲ. ಸರಿ ಉತ್ತರ ಇತ್ತು ವಿಶ್ವಾಸ. ಸೊ ವಿದ್ಯಾರ್ಥಿಗಳೇ, ದಯಮಾಡಿ ತಾವುಗಳು ನಮ್ಮ ಚಾನಲ್ ಆಗಿರ್ತಕ್ಕಂಥ study with parashuram ಮತ್ತು ಸ್ಮಾರ್ಟ್ ವರ್ಕ್ ಎರಡನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಬಹಳಷ್ಟು ಎಲ್ಲ ವಿಷಯದ ಒಂದು ಬಹು ಆಯ್ಕೆ ಪ್ರಶ್ನೆಗಳಿಗಾಗಿ ತಾವುಗಳು ಏನು ಮಾಡಬೇಕಂತಂದ್ರೆ ಸೊ ಪ್ಲೇಲಿಸ್ಟ್ಗೆ ಹೋಗಿ ಭೇಟಿ ಕೊಡಿ. ಆ ಪ್ಲೇಲಿಸ್ಟ್ನಲ್ಲಿ ಸೊ ಸೀರಿಯಲ್ ಆಗಿ ನಾವು ಪಾಠದ ಒಂದು ಎಲ್ಲ ಒಂದು ಬಹು ಆಯ್ಕೆ ಪ್ರಶ್ನೆಗಳನ್ನು ಹಾಕಿದ್ದೀವಿ. ಸೊ ತಾವುಗಳು ಬೆಟರ್ ಅಂದ್ರೆ ಏನು ಮಾಡ್ಬೇಕಂದ್ರೆ ಸೊ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ. ನಾವು ಪ್ರತಿದಿನನೂ ಕೂಡ ಸುಮಾರು ಹತ್ತತ್ತು ವಿಡಿಯೋಗಳನ್ನು ಅಪ್ಲೋಡನ್ನು ಮಾಡ್ತಾ ಇದ್ದೀವಿ. ಸೊ ಪರೀಕ್ಷೆಗಾಗಿ ನಿಮಗೆ ಎಲ್ಲ ಒಂದು ಪಾಠಗಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಸೊ ತಾವುಗಳು ಏನು ಮಾಡಬೇಕಂದ್ರೆ ಸೊ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡ್ತಾ ಇರಿ, ಸೊ ಶೇರ್ ಮಾಡಿ, ಅಷ್ಟೇ ಅಲ್ಲದೆ ಹೆಚ್ಚು ಹೆಚ್ಚು ಕಮೆಂಟ್ಗಳನ್ನು ಸಹಿತ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ ಮುಂದಿನ ಪಾಠದಲ್ಲಿ.